ಶ್ರೀ ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ. ನಮ್ಮ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಚಾನಲ್ನ ಮೊದಲ ಬಾರಿಗೆ ಯಾರು ನೋಡ್ತಾ ಇದ್ದಾರೋ ಅವರು ದಯವಿಟ್ಟು ನೀವು ಒಂದು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಂದರೆ ನಿಮ್ಮ ಹಿನ್ ನಮ್ಮ ಹಿಂದೂ ಸಾಂಪ್ರದಾಯಿಕ ಸನಾತನ ಧರ್ಮದಗಳ ಬಗ್ಗೆ, ರಾಶಿಗಳ ಬಗ್ಗೆ, ಜ್ಯೋತಿಷ್ಯದ ಬಗ್ಗೆ ಹಲವು ವಿಚಾರಗಳನ್ನು ಈ ವಿಡಿಯೋ ಮುಖಾಂತರ ನಾವು ನಿಮಗೆ ತಿಳಿಸಲಾಗುತ್ತದೆ. ಈ ದಿನ ನಾವು ಮಿಥುನ ರಾಶಿ ಜಾತಕರಿಗೆ ಈ ಎರಡು ಸಾವಿರದ ಇಪ್ಪತ್ತೈದು ಸಮ ವರ್ಷದಲ್ಲಿ ಯಾವ ಥರ ಶುಭ ಶುಭಾಶುಭ ಫಲಿತಗಳು ಇದೆ ಎಂದು ಈಗ ನಾವು ನಿಮ್ಮ ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇವೆ. ಮಿಥುನ ರಾಶಿಯವರಿಗೆ ಈ ವರ್ಷ ತುಂಬ ಅನುಕೂಲವಾಗಿದೆ. ಒಟ್ಟು ನೂರ ನೂರರಲ್ಲಿ ಎಪ್ಪತ್ತು ಪರ್ಸೆಂಟ್ ನಿಮಗೆ ಎಲ್ಲ ಒಳ್ಳೆಯದಾಗುತ್ತೆ. ನಿಮ್ಮಂತಹ ಅದೃಷ್ಟ ಜಾತಕದವರು, ಅದೃಷ್ಟ ನಕ್ಷತ್ರದವರು ಮಿಥುನ ರಾಶಿದವರಾಗಿದ್ದರೆ ಈ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ನಿಮ್ಮದೇ ಅನ್ಕೊಳ್ಳಿ, ಅಷ್ಟು ಚೆನ್ನಾಗಿದೆ. ಯಾಕಂದರೆ ಈ ಮಿಥುನ ರಾಶಿಯಲ್ಲಿ ಜನ್ಮಿ ಜನ್ಮ ಜನ್ಮಿಸುವಂತಹ ಈ ಮೃಗಶಿರ ಒಂದು ಮತ್ತು ಎರಡನೇ ಪಾದದವರು, ಹಾಗೆ ಆರಿದ್ರ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದದವರು, ಪುನರ್ವಸು ನಕ್ಷತ್ರದ ಒಂದು ಎರಡು ಮೂರು ಈ ನಕ್ಷತ್ರಕ್ಕೆ ಸಂಬಂಧಪಟ್ಟಿದವರೆಲ್ಲರೂ ಈ ಮಿಥುನ ರಾಶಿಗೆ ಸಂಬಂಧಪಟ್ಟಿರ್ತಾರೆ. ಈ ಮಿಥುನ ರಾಶಿಯಲ್ಲಿ ನೋಡಿ ಏನಾಗಿದೆ ಅಂತ, ಏಪ್ರಿಲ್ ಹದಿನಾಲ್ಕರವರೆಗೂ ಗುರು ಸಂಚಾರ ಅನ್ನೋದಿದೆ. ಮಾರ್ಚ್ ಇಪ್ಪತ್ನಾಲ್ಕರಿಂದ ಗುರು ಸ ಏಪ್ರಿಲ್ ಹದಿನಾಲ್ಕರಂದು ನಿಮ್ಮ ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಇರುತ್ತೆ. ಅದೇ ಥರ ಮಾರ್ಚ್ ಇಪ್ಪತ್ನಾಲ್ಕು ಮೀನರಾಶಿಯಲ್ಲಿ ಶನಿ ಸಂಚಾರ ಇದೆ. ಆದರೆ ಕೇತು ಭುಕ್ತಿ, ಕೇತು ಸಂಚಾರದಿಂದ ಈ ವರ್ಷ ನಿಮಗೆ ಕೇತು ಒಬ್ಬರಿದ್ರೆ ಸಾಕ್ರಿ, ಎಲ್ಲ ಗ್ರಹಗಳನ್ನು ತಮ್ಮ ಕಂಟ್ರೋಲಲ್ಲಿ ಇಟ್ಕೊಳ್ ಇಟ್ಕೊಳ್ತಾರೆ. ಅಷ್ಟೊಂದು ಪವರ್ ಕೇತು ಗ್ರಹ ಇರುತ್ತೆ. ಆ ಕೇತು ಗ್ರಹದಿಂದಾನೇ ನಿಮ್ಮ ಮಿಥುನ ರಾಶಿ ಜಾತಕರು ಈ ವರ್ಷ ಅದ್ಭುತ ವಿಜಯಗಳು ಸಾಧಿಸುತ್ತಾ ಇದ್ದಾರೆ. ಅದ್ಭುತವಾದ ಆದಾಯವನ್ನು, ಅದ್ಭುತವಾದ ಆರ್ಥಿಕ ಸಂಪತ್ತನ್ನು ಈ ವರ್ಷದಲ್ಲಿ ನೀವು ಅನುಭವಿಸುತ್ತೀರಾ. ಸೊ ಅದ್ರ ಬಗ್ಗೆ ಮತ್ತಷ್ಟು ವಿವರಗಳು ತಿಳ್ಕೊಳ್ಳೋಣ. ಈ ವರ್ಷ ನಿಮಗೆ ಆರ್ಥಿಕ ಪರವಾಗಿ ಆದಾಯ ತುಂಬಾ ಚೆನ್ನಾಗಿರುತ್ತೆ. ಸಿಂಹರಾಶಿಯೊಳಗಡೆ ಈ ಕೇತು ಬಂದು ಕುತ್ಕೊಳ್ತಾನೆ. ಈ ಕೇತು ಬಂದು ಕೂತ್ಕೊಂಡು ಎಲ್ಲ ಗ್ರಹಗಳನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ತನ್ನ ಕೇತು ಪ್ರಭಾವವನ್ನು ಮಾತ್ರ ಈ ವರ್ಷ ಪೂರ್ತಿ ಈ ಮಿಥುನ ರಾಶಿಯವ್ರ ಮೇಲೆ ತೋರಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಎಲ್ಲ ಶುಭವೇ, ಎಲ್ಲ ಶುಭ ಫಲಿತಗಳೇ, ಎಲ್ಲ ಶುಭ ಕಾರ್ಯಗಳೇ ನಿಮಗೆ ನಿಮ್ಮ ಜೀವನದಲ್ಲಿ ಈ ವರ್ಷ ಒಳ್ಳೆಯ ದಿನಗಳು ಬಂದಿದೆ ಅನ್ಕೊಳ್ಳಿ. ಅಂದ ಅಷ್ಟು ಚೆನ್ನಾಗಿದೆ ಮಿಥುನ ರಾಶಿ ಜಾತಕರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಇನ್ನು ನೀವು ಮಾಡೋ ನೀವು ಯಾವುದಾದ್ರೂ ಒಂದು ವ್ಯವಹಾರ ಮಾಡ್ತಾ ಇದ್ದೀರಿ ಅನ್ಕೊಳ್ಳಿ, ನೀವು ಯಾವುದಾದ್ರೂ ಅನ್ಕೊಂಡಿರೋ ಒಂದು ಕೆಲಸ ನಿಂತೋಗಿದೆ ಅನ್ಕೊಳ್ಳಿ, ಅಂಥ ಕೆಲಸಗಳೆಲ್ಲ ಪೆಂಡಿಂಗಲ್ಲಿರೋ ಕೆಲಸಗಳೆಲ್ಲ ಈ ವರ್ಷದಲ್ಲೇ ಸಕ್ಸಸ್ ಆಗಿಬಿಡುತ್ತೆ. ಮತ್ತು ಯಾವುದೇ ಕೆಲಸ ಮುಟ್ಕೊಳ್ರಿ, ಯಾವುದೇ ಒಂದು ಕೆಲಸ ಮುಟ್ಕೊಳ್ರಿ, ನೀವು ಮುಟ್ಟಿದ್ದೆಲ್ಲ ಚಿನ್ನ, ಆ ಥರ ಇರುತ್ತೆ ನಿಮಗೆ ಈ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ.
ಇನ್ನು ಯಾರಾದರೂ ನೋಡಪ್ಪ, ವಿದೇಶಕ್ಕೆ ಹೋಗ್ಬೇಕು, ನಾವು ವಿದೇಶದಲ್ಲಿ ಪ್ರವಾಸ ಮಾಡಬೇಕು, ಇಲ್ಲ ವಿದೇಶದಲ್ಲಿ ಉದ್ಯೋಗ ಮಾಡಬೇಕು, ಉದ್ಯ ವಿದೇಶದಲ್ಲಿ ನಾವು ಅಲ್ಲಿ ಹೋಗಿ ಸೆಟಲ್ ಆಗಬೇಕು ಅನ್ನೋರಿಗೆ ಈ ಮಿಥುನ ರಾಶಿ ಜಾತಕರಿಗೆ ಅದ್ಭುತವಾದ ಕಾಲ ಎರಡು ಸಾವಿರದ ಇಪ್ಪತ್ತೈದು. ಬರೆದಿಟ್ಕೊಳ್ಳಿ ಅಂದ ಇವತ್ತು ಹೇಳಿದಿನಲ್ವಾ, ಈ ವಿಷಯವನ್ನು ಬರೆದಿಟ್ಕೊಳ್ಳಿ. ನೀವು ಅನ್ಕೊಂಡಿರೋ ಪ್ರತಿ ಕೆಲಸನೂ ಸಕ್ಸಸ್ ಆಗುತ್ತೆ. ಮುಂಚೆನೇ ಹೇಳಿದ್ದೀನಿ, ಎಪ್ಪತ್ತು ಪರ್ಸೆಂಟ್ ಎಲ್ಲ ಎಲ್ಲಾನು success rate, seventy percent distinction ಕಂಡ್ರಿ ನೀವು ಡಿಸ್ಟಿಂಕ್ಷನ್ ಪಾಸ್ ಆಗಿಬಿಟ್ರಿ ಎರಡು ಸಾವಿರದ ಇಪ್ಪತ್ತೈದಲ್ಲಿ. ಇನ್ನು ಪ್ರಯಾಣ ಮಾಡ್ತೀರಾ, ನೀವು ಅನ್ಕೊಂಡಿರೋ ಜಾಗಕ್ಕೆ ಪ್ರಯಾಣ ಮಾಡ್ತೀರಾ, ಭೋಗ್ಯ ಭೋಗ ಭೋಗವಾದ ವಿಲಾಸಕರವಾದ ಒಂದು ಲಕ್ಸುರಿಯಸ್ ಲೈಫ್ನ ಲೀಡ್ ಮಾಡ್ತೀರಾ. ಮತ್ತು ಇನ್ನೂ ಏನಂದರೆ, ಯಾರಾದರೂ ಮದುವೆ ಆಗದೆ ಕಾದು ಕಾದ್ಕೊಂಡಿರ್ತಾರಲ್ವ, ಮದುವೆ ಆಗದಿರೋ ಹೆಣ್ಮಕ್ಳು, ಮದುವೆ ಆಗದಿರೋ ಗಂಡು ಗಂಡು ಮಕ್ಕಳು ಎಲ್ಲರಿಗೂ ಕೂಡ ಈ ವರ್ಷ ಮದುವೆ ಯೋಗ, ಕಲ್ಯಾಣ ಯೋಗ ಕೂಡಿ ಬರುತ್ತದೆ. ಕಂಕಣ ಯೋಗ ನಿಮಗೆ ಕಾ ಕಾ ಕಾದು ನೋಡುತ್ತಾ ಇದೆ. ಮತ್ತು ಲಕ್ಸುರಿಯಸ್ ವೆಹಿಕಲ್ಸಲ್ಲಿ ನಿಮ್ಮದೇ ಕೊಂಡ್ಕೊಳ್ತೀರಾ, ಅದರಲ್ಲಂತೂ ಡೌಟ್ ಇಲ್ಲ. ನಿಮ್ಗೆ ಬರೋ ಆದಾಯದಿಂದ ಲಕ್ಸುರಿಯಸ್ ವೆಹಿಕಲ್ಸು ಕೊಂಡ್ತೀರಾ. ಬಟ್ ಆದ್ರೂ ಲಕ್ಸುರಿಯಸ್ ವೆಹಿಕಲ್ಸಲ್ಲಿ ಕೂಡ ನೀವು ಟ್ರಾವೆಲ್ ಮಾಡೋ ಯೋಗ್ಯ ಇದೆ, ಯೋಗ ಇದೆ ಈ ವರ್ಷದಲ್ಲಿ. ಮತ್ತು ನಿಮ್ಮ ಪಿತ್ರಾರ್ಜಿತದಿಂದ ಯಾವುದಾದ್ರೂ ನಿಮಗೆ ಬರಬೇಕಾಗಿರೋ ಆಸ್ತಿ ಏನಾದರೂ ಹಂಚಿಕೆ ಇದ್ದರೆ, ಆಸ್ತಿ ಹಂಚಿಕೆ ಇಲ್ಲ ಅಂದರೆ ಯಾವುದಾದ್ರೂ ಸಡನ್ನಾಗಿ ನಿಮಗೆ ಒಂದು ಆಸ್ತಿ ಕೂಡ ಬರುತ್ತದೆ ಪಿತ್ರಾರ್ಜಿತ ಸಂಪಾದನೆ ಮಾಡಿರುವಂಥದ್ದು ಈ ವರ್ಷದಲ್ಲಿ. ಮತ್ತು ನಿಮ್ಮ ನಿಮ್ಮೊಟ್ಟಿಗೆ ನಿಮ್ಮ ಬಂಧು ಮಿತ್ರರಾಗಿರಲಿ ಇಲ್ಲ ಬಂಧುಗಳಾಗಿರಲಿ ಒಳ್ಳೆ ಸಂಬಂಧ ಇಟ್ಟುಕೊಂಡಿರ್ತಾರೆ. ಯಾಕಂದರೆ ನೀವು ಅಂಥ ಸ್ಥಾನದಲ್ಲಿ ಈ ವರ್ಷ ಪೂರ್ತಿ ಇರ್ತೀರಾ, ಆ ಥರ ಆದಾಯ ಮಾಡ್ತೀರಾ, ಆ ಥರ ಮುಂದೆ ನೀವು ಅಭಿವೃದ್ಧಿ ತೋರಿಸ್ತೀರಾ, ಜನರಿಗೆ ಆಕರ್ಷಣೆ ತೋರಿಸ್ತೀರಾ. ಅದಕ್ಕೋಸ್ಕರ ನಿಮ್ಮೊಟ್ಟಿಗೆ ಸಂಬಂಧ ಬಾಂಧವ್ಯಗಳನ್ನು ತುಂಬ ಗಟ್ಟಿಯಾಗಿರುತ್ತದೆ ಈ ವರ್ಷದಲ್ಲಿ. ಅದೇ ರೀತಿ ನಿಮ್ಮ ಈ ರಾಶಿಯವರು ಯಾರಾದರೂ ಅಣ್ಣ ತಮ್ಮಂದಿರಾಗಿರಲಿ, ಅಕ್ಕ ತಂಗಿರಾಗಿರಲಿ, ಯಾರಾದರೂ ಸರಿ ನಿಮ್ಮೊಟ್ಟಿಗೆ ಬಂದ್ಬಿಡ್ತಾರೆ, ನಿಮ್ಮೊಟ್ಟಿಗೆ ಕೈ ಜೋಡಿಸ್ತಾರೆ, ನಿಮ್ಮ ಮಾತು ಕೇಳ್ತಾರೆ. ಅಷ್ಟು ಗಟ್ಟಿಯಾಗಿ ನಿಮ್ಮ ಬಂಧ ಸ್ಟ್ರಾಂಗ್ ಆಗಿರುತ್ತೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ. ಮತ್ತು ಈ ಕೆಮಿಕಲ್ಸ್ ರಾಸಾಯನಿಕ ಕಂಪನಿಗಳಿರುತ್ತಲ್ಲ, ಈ ಕೆಮಿಕಲ್ಸ್ ಕಂಪನಿಗಳಾಗಿರಲಿ ಇಲ್ಲ ಮೆಡಿಕಲ್ಗೆ ಸಂಬಂಧಪಟ್ಟಿರುವಂತಹ ಕಂಪನಿಗಳಾಗಿರಲಿ, ರೆವೆನ್ಯೂ ಮತ್ತು ಈ ರೆವೆನ್ಯೂ ಡಿಪಾರ್ಟ್ಮೆಂಟು ಮತ್ತು ಈ ರೈಲ್ವೆ ಡಿಪಾರ್ಟ್ಮೆಂಟು, ರಕ್ಷಣೆ ಇಲಾಖೆ, ಪೊಲೀಸರಿಗೆ, ಈ ಎಲ್ಲರಿಗೂ ಈ ನಾನು ಹೇಳಿರುವಂತಹ ಈ ಉದ್ಯಮಿಗಳಲ್ಲಿ ಕೆಲಸ ಮಾಡಿರುವಂತಹ, ಈ ಸ್ಥಳಗಳಲ್ಲಿ ಕೆಲಸ ಮಾಡಿರುವಂತಹ ಎಲ್ಲ ಪ್ರಜೆಗಳಿಗೂ, ಎಲ್ಲ ಜಾತಕರಿಗೂ ಈ ಮಾಸ ತುಂಬ ಉತ್ತಮ. ಆ ಥರ ನಿಮಗೆ ಕೇತು ಅನುಗ್ರಹ ಕೊಡ್ತಾ ಇದ್ದಾನೆ.
ಸೊ ನಿಮ್ಗೆ ಯಾವುದಾದ್ರೂ ಹಣಕಾಸಿನ ವ್ಯವಹಾರ, ಹಣಕಾಸಿನ ತೊಂದರೆ ಇದ್ರೆ ಈ ವರ್ಷದಲ್ಲಿ ಅದಕ್ಕೆ ಸ್ವಸ್ತಿ ಹೇಳ್ ಹೇಳ್ಬಿಡಿ, ಅದಕ್ಕೆ ಒಂದು ಫುಲ್ ಸ್ಟಾಪ್ ಇಟ್ಬಿಡಿ. ಅಷ್ಟು ಚೆನ್ನಾಗಿದೆ ಆರ್ಥಿಕ ಪರವಾದ ಆದಾಯ ನಿಮಗೆ. ಇನ್ನು ಒಳ್ಳೊಳ್ಳೆ ಹೊಸ ಹೊಸ ವಸ್ತು ವಸ್ತ್ರಗಳು ತಗೊಳ್ತೀರಾ, ವಸ್ತ್ರಯೋಗ ಇದೆ. ಅದೇ ಥರ ಗೋ ಗೋಲ್ಡ್ ಕೊಂಡ್ಕೊಳ್ತೀರಾ, ಬಂಗಾರ ಕೊಂಡ್ತೀರಾ, ಮತ್ತೆ ತೀರ್ಥಯಾತ್ರೆಗಳು ಓಡ್ತೀರಾ, ಆಲಯಗಳು ಸುತ್ತೀರಾ, ದೇವಾಲಯ ಸುತ್ತೀರಾ. ಮತ್ತೆ ನಿಮ್ಗೆ ಯಾವ್ದು ಬಿಟ್ಬಿಟ್ಟಿದ್ರೆ, ಕೈ ಬಿಟ್ಬಿಟ್ಟಿದ್ರೆ, ಏ ಕೊಡಲ್ಲ ಬಿಡು ಅವನು ಎಷ್ಟು ದಿನ ಆಯ್ತು ಕೇಳಿ ಕೇಳಿ ಬೇಜಾರಾಗ್ಬಿಡ್ತು, ಇನ್ ಕೊಡೋ ಕೊಡೋಕೆ ಬರೋದೇ ಇಲ್ಲ ದುಡ್ಡು ಅಂತ ಬಿಟ್ಬಿಟ್ಟಿರ್ತೀರ. ಅಂತ ದುಡ್ಡು ಕೂಡ ನಿಮ್ಮ ಬಾಗಿಲು ಮುಂದೆ ಬಂದು ಅವರೇ ಬಂದು ಕೊಟ್ಟೋಗ್ತಾರೆ ಈ ವರ್ಷದಲ್ಲಿ. ಆ ಥರ ನಿಮಗೆ ಬರಬೇಕಾಗಿರೋ ದುಡ್ಡು ನಿಮ್ಮನ್ನು ಹುಡ್ಕೊಂತ ಬರುತ್ತೆ ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಮತ್ತೆ ಈ ಯಾವುದಾದ್ರೂ ಯಜ್ಞ ಯಾಗಗಳಲ್ಲಿ ನೀವು ಪಾಲ್ಗೊಳ್ತೀರಾ, ಮತ್ತೆ ದೇವಾಲಯ ಸಂದರ್ಶನ ಮಾಡ್ತೀರಾ. ನಿಮ್ಮ ಬುದ್ಧಿ ಇನ್ನೂ ವಿಸ್ತಾರವಾಗುತ್ತೆ. ಇನ್ನೂ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ರೀತಿ ವ್ಯಾಪಾರಗಳು ಮಾಡಬೇಕು, ಹೊಸ ಹೊಸ ಕೆಲಸ ಕಾರ್ಯಗಳಲ್ಲಿ ನಾವು ಮುನ್ನ ಮುನ್ನಡೆಬೇಕು ಅಂತ ನೀವು ತೀರ್ಮಾನ ಮಾಡಿಕೊಂಡು ಈ ವರ್ಷ ಪೂರ್ತಿ ನೀವು ಅದಕ್ಕೋಸ್ಕರ ಶ್ರಮ ಪಡ್ತೀರಾ. ಇನ್ನು ಹೇಳಬೇಕು ಅಂದರೆ ವಿದ್ಯಾರ್ಥಿಗಳು ತುಂಬ ಎಚ್ಚರವಾಗಿರ್ಬೇಕು. ನಾನಿಲ್ಲಿರೋದು ಎಲ್ಲ ದುಡಿಮೆ ಮಾಡೋರಿಗೆ. ನಾವು ವಿದ್ಯಾರ್ಥಿಗಳಿಗೆ ಬಂದರೆ ಸ್ವಲ್ಪ ಕಷ್ಟ, ತೊಂದರೆ ಇದೆ. ಏನಂದರೆ ಅವರು ಓದ್ತಾ ಇರುವ ಈ ವರ್ಷ ಪೂರ್ತಿ, ಮತ್ತೆ ಹೇಳ್ಬೇಕು ಅಂದರೆ ನೆಕ್ಸ್ಟ್ ಇಯರ್ ಅಕಾಡೆಮಿಕ್ ಇಯರ್ ಎರಡು ಸಾವಿರದ ಇಪ್ಪತ್ತಾರು ಕೂಡ ಅವರು ತುಂಬ ಹುಷಾರಾಗಿರಬೇಕು, ಡೈವರ್ಟ್ ಆಗಬಾರ್ದು, ಅವರ ಎಜುಕೇಷನಲ್ಲಿ ಕಾನ್ಸಂಟ್ರೇಷನ್ ಮಾಡಬೇಕು. ಪದೇ ಪದೇ ಮಿಸ್ಟೇಕ್ಸ್ ಮಾಡ್ತಾ ಇರ್ತಾರೆ, ಬಟ್ ಅದನ್ನು ತಿದ್ಕೊಂಡು ಮುಂದಕ್ಕೆ ಮುಂದಕ್ಕೆ ಮುಂದೆ ಓಡಬೇಕು. ನನಗೆ ಓದೇ ಬರಲ್ಲ, ನನಗೆ ಆಗಲ್ಲ, ನನಗೆ ಈ ಕಷ್ಟ, ಈ ಸಬ್ಜೆಕ್ಟ್ ಕಷ್ಟ ಇದೆ ಅಂತ ಹೇಳ್ಬಿಟ್ಟು ದಯವಿಟ್ಟು ವಿದ್ಯಾರ್ಥಿಗಳೇ ಹುಷಾರಾಗಿರಿ, ನಿಮ್ಮ ವಿದ್ಯೆ ಕಡೆ ಗಮನ ಕೊಡ್ರಿ, ನಿರ್ಲಕ್ಷ್ಯ ಮಾಡಬೇಡಿ. ಇನ್ನು ವೃತ್ತಿಪರವಾದ ಸ್ವಲ್ಪ ಸ್ವಲ್ಪ ಸಮಸ್ಯೆಗಳು ಬಂದ್ರೂ ಬರುತ್ತವೆ ಆಗಾಗ, ಅದನ್ನು ಬರ್ದಂಗೆ ನೋಡ್ಕೊಳ್ಳಿ. ಮತ್ತೆ ನಿಮಗೆ ಬರುವಂಥ ಈ ತುಂಬ ಆದಾಯದಿಂದ ಏನು ಮಾಡ್ತೀರಂದರೆ ನಿಮ್ಮ ಮನಸ್ಸು ಆಗಾಗ ವೇಸ್ಟ್ ಖರ್ಚು ಮಾಡೋಣ, ಅನವಶ್ಯಕ ಖರ್ಚುಗಳನ್ನು ಮಾಡೋಣ ಅಂತ ನಿಮ್ಮ ಮನಸ್ಸು ಅವಾಗವಾಗ ನಿಮ್ಮನ್ನು ಕೇಳ್ತಿರುತ್ತೆ. ದಯವಿಟ್ಟು ಮಾಡೋಕೆ ಹೋಗಬೇಡಿ. ಸ್ವಲ್ಪ ಸೇವಿಂಗ್ಸ್ ಅಂತ ಮಾಡ್ಕೊಳ್ಳಿ. ಈ ಸೇವಿಂಗ್ಸ್ ಮಾಡ್ಕೊಳ್ಳೋದ್ರಿಂದ ಮುಂದೆ ಮುಂದೆ ಯೂಸ್ ಆಗುತ್ತೆ. ಪ್ರಾಪರ್ಟಿ ಮೇಲೆ ಪ್ರಾಪರ್ಟೀಸ್ ಮೇಲೆ ಇನ್ವೆಸ್ಟ್ ಮಾಡಿ. ಅದೇ ಬಿಟ್ಟು ನೀವು ವೇಸ್ಟ್ ಖರ್ಚುಗಳನ್ನು, ಅನಾವಶ್ಯಕ ಖರ್ಚುಗಳನ್ನು ಮಾಡೋಕೆ ಹೋಗಬೇಡಿ. ಇನ್ನು ಶನಿ ಮೀನರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರಲ್ವಾ, ಅದಕ್ಕೋಸ್ಕರ ನಿಮ್ಮ ಆರೋಗ್ಯಕ್ಕೋಸ್ಕರ ನೀವು ನಾನೀಗ ಒಂದು ಮಂತ್ರ ಹೇಳ್ತೀನಿ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರ್ಮಿಕುವ ಬಂಧನಾತ್ ಮೃತ್ಯುರ್ಮುಕ್ಷೀಯಮಾಮೃತಾತ್ ಅನ್ನೋ ಮಂತ್ರವನ್ನು ನೀವು ಪಠನೆ ಮಾಡ್ಕೊಳ್ಳಿ. ಅದೇ ಥರ ಇನ್ನಷ್ಟು ಧನಕ್ಕೋಸ್ಕರ, ಇನ್ನ ಧನ ಉಳಿತಾಯಕ್ಕೋಸ್ಕರ ನೀವು ಕುಬೇರನ ಆರಾಧನೆ ಮಾಡಿ, ವೆಂಕಟೇಶ್ವರ ಸ್ವಾಮಿನ ಆರಾಧನೆ ಮಾಡಿ. ಸಾಧ್ಯವಾದರೆ ಈ ವರ್ಷದಲ್ಲಿ ಒಂದ್ಸಾರಿ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡ್ಕೊಂಡು ಬಂದ್ರೆ ಎಲ್ಲ ಒಳ್ಳೇದಾಗುತ್ತಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.